ನಿಮ್ದೇನಾದ್ರು ಸೈಟ್ ತಗೊಂಡು ಕನ್ಸ್ಟ್ರಕ್ಷನ್ ಮಾಡ್ಬೇಕಂತ ವೆಯ್ಟ್ ಮಾಡ್ತಾ ಇದ್ದೀರಾ? ನಿಮ್ಮ ಡ್ರೀಮ್ ಹೌಸ್ ಮಾಡೋದಕ್ಕೆ ಎಲ್ಲ ಅನಲೈಸ್ ಮಾಡಿರ್ತೀರಾ. ನನಗೆ ಇದೇ ಮೆಟೀರಿಯಲ್ ಬೇಕು, ಇದೇ ವಿಂಡೋ ಬೇಕು, ಸ್ಟೀಲ್ ಇದೇ ಬೇಕು, ಸಿಮೆಂಟ್ ಇದೇ ಬೇಕು ಅಂತ ಅನಲೈಸ್ ಮಾಡಿರ್ತೀರಾ. ಫುಲ್ ಎಫರ್ಟ್ನ ಅಲ್ಲೇ ಹಾಕಿ ಲೇಬರ್ ಬರಲಿಲ್ಲ, ಕೆಲ್ಸದವ್ರು ಬಂದಿಲ್ಲ, ಇವತ್ತು ಇಷ್ಟು ಅಷ್ಟು ಅಂತ ದೌರ್ಜನ್ಯ ಮಾಡಿ ಪೇಮೆಂಟ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ಕೆಲಸಗಳು ನಿಲ್ಲಿಸಿದಾರ. ನಿಮ್ಮ ಡ್ರೀಮ್ ಹೌಸ್ ಮಾಡೋದಕ್ಕೆ ನಿಮ್ಮ ಮೆಟೀರಿಯಲ್ ಕ್ವಾಂಟಿಟಿ ಮೇಲೆ ವರ್ಕ್ ಮಾಡ್ಕೊಡ್ತೀವಿ. ಕಸ್ಟಮೈಸ್ ಪ್ಲಾನ್ ಇದೆ, ಪ್ರತಿ ಒಂದರಲ್ಲಿ ಅಪ್ಡೇಟ್ ಅನ್ನೋದನ್ನು ನೀಟಾಗಿ ಕೊಡ್ತೀವಿ. ನಮ್ದು 5 ಪ್ಯಾಕೇಜಸ್ ಇದೆ. 24x7 CCTV provide ಇರುತ್ತೆ. ನಾವು ಮನೇನ ಹೆಂಗ್ ನಿರ್ಮಾಣ ಮಾಡ್ತಾ ಇದಾರೆ ಅಂತ ಗೊತ್ತಾಗುತ್ತೆ. ಅದು ಸೈಟ್ ಇಂಜಿನಿಯರ್ ಡೈಲಿ ಅಪ್ಡೇಟ್ ಇದ್ದೇ ಇರುತ್ತೆ. ನಿಮ್ಗೆ 15 ದಿನಕ್ಕೆ ಒಂದ್ಸಲ ಸೈಟ್ ವಿಸಿಟ್ ಮಾಡಿಸಿ ಇಂಪಾರ್ಟೆಂಟ್ ವಿಷಯಗಳನ್ನ ತಿಳ್ಕೊಂಡು ನಿಮ್ಮ ಡ್ರೀಮ್ ಹೌಸ್ಗೆ ನಾವು ಸಪೋರ್ಟಿವ್ ಅಲ್ಲಿ ನಾವು ನಿಮ್ಮ ಮನೇನ ನೆನ್ಸ್ ಮಾಡ್ಕೊಡ್ತೀವಿ. ನಮಸ್ತೆ ಗೆಳೆಯರೆ, ನನ್ನ ಹೆಸರು ಸದಾನಂದ, Grand Jyothi Construction MD ಮಾತಾಡ್ತಾ ಇದ್ದೀನಿ. ಬ್ಯಾಂಗ್ಳೂರಲ್ಲಿ IT ಕಂಪ್ನಿಯಲ್ಲಿ ಜಾಯ್ನ್ ಆಗಿದ್ದೀವಿ. ನಾವು ಇಷ್ಟು ವರ್ಷ ಎಜುಕೇಶನ್ ಮುಗಿಸಿ ಬಂದು IT ಕಂಪ್ನಿಯಲ್ಲಿ ಜಾಯ್ನ್ ಆಗಿದ್ವಿ. ಆದರೆ ಇವಾಗ ರೆಂಟಲ್ ಹೌಸಲ್ಲಿ ಇದ್ವಿ. ನೀಡ್ ಆಫ್ ಇದೆ, ಬ್ಯಾಂಗ್ಳೂರ್ ಸಿಟಿಯಲ್ಲಿ ನಾವು ವಾಸ ಮಾಡಬೇಕು, ನಮ್ಮದು ಒಂದು ಮನೆ ಅಂತ ಇರಬೇಕಂತ ಒಂದು ಸೈಟ್ನ ಹುಡುಕಿ ಸೈಟ್ ಪರ್ಚೇಸ್ ಮಾಡಿದ್ದೀರಾ. ಆದರೆ ಕನ್ಸ್ಟ್ರಕ್ಷನ್ ಮಾಡಬೇಕು, ಯಾವ ರೀತಿ ಮಾಡಬೇಕು, ಹೆಂಗ್ ಮಾಡೋದು, ಎಲ್ಲಿ ಕೊಡೋದು, ಆರ್ಕಿಟೆಕ್ಚರ್ ಟೀಮ್ ಜೊತೆಲಿ ಕೊಡೋದಾ, ಇಲ್ಲ ಕನ್ಸ್ಟ್ರಕ್ಷನ್ ಕಂಪ್ನಿ ಕೊಡೋದಾ, ಇಲ್ಲ ಮೇಸ್ತ್ರಿಲಿ ಕೊಡೋದಾ, ಬಿಲ್ಡರ್ ಕೊಡೋದಾ, ಯಾರಿಗೆ ಕೊಡೋದು, ಯಾರಿಗೆ ಕೊಟ್ರೆ ನಮ್ಮ ಕನ್ಸನ್ ಮನೆನ ನೆನ್ಸ್ ಮಾಡ್ಕೊಡ್ತಾರೆ. ಎರಡನೇದು, ಕೊಟ್ಟಿದೀವಿ ಬಟ್ ಅದನ್ನ ಫಾಲೋ ಮಾಡಿ ಪ್ರತಿಯೊಂದು ಮೆಟೀರಿಯಲ್ ಅವ್ರ ಅಗ್ರಿಮೆಂಟ್ ಮಾಡಿಕೊಟ್ಟಿರೋ ಪ್ರಕಾರ ಫಾಲೋ ಮಾಡಿ ಕರೆಕ್ಟ್ ಆಗಿ ಟೈಮ್ ವೈಸ್ ಮಾಡ್ಕೊಡ್ತಾ ಇದಾರೆ, ಹೆಂಗ್ ಅನಲೈಸ್ ಮಾಡೋದು, ಇಂಥದಕ್ಕೆಲ್ಲ ಒಂದು ಅಪ್ಡೇಟ್. ನಮಸ್ತೆ ಗೆಳೆಯರೆ, ನನ್ನ ಹೆಸರು ಸದಾನಂದ, Grand Jyothi Construction MD ಮಾತಾಡ್ತಾ ಇದ್ದೀನಿ. ನಿಮ್ದೇನಾದ್ರು ಸೈಟ್ ತಗೊಂಡು ಕನ್ಸ್ಟ್ರಕ್ಷನ್ ಮಾಡ್ಬೇಕಂತ ವೆಯ್ಟ್ ಮಾಡ್ತಾ ಇದ್ದೀರಾ? ನಮ್ಮ ಬಜೆಟ್ ಫ್ರೆಂಡ್ಲಿಯಲ್ಲಿ ಇಲ್ಲ, ನಮ್ಮ ಬಜೆಟ್ ಬೇಕು. ಎಲ್ಲಾರು ಪ್ಯಾಕೇಜ್ ಕಂಪ್ನಿಗೆ ಅಂತ ಹೋದಾಗ ಪ್ಯಾಕೇಜಸ್ ಕೊಡ್ತಾ ಇದ್ದಾರೆ. ಬಿಲ್ಡರ್ ಅಂತ ಹೋದಾಗ ಇಷ್ಟೇ ಅಮೌಂಟು, ಇಷ್ಟರಲ್ಲೇ ಆಗೋದು, ನಾವು ಕ್ವಾಲಿಟಿ ವೈಸ್ ಅಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕೆಲವರು ಬಂದು ಮೇಸ್ತ್ರಿಗಳು ನಮ್ಗೆ ಲೇಬರ್ ಕಾಂಟ್ರಾಕ್ಟ್ಗೆ ಇಷ್ಟು ಕಾಸ್ಟ್ ವೈಸ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ನಾವು ಕೋಆರ್ಡಿನೇಟ್ ಮಾಡಿ, ನಾವು ಮೇಂಟೈನ್ ಮಾಡಿ, ನಾವು IT ಕಂಪ್ನಿಲಿ ವರ್ಕ್ ಮಾಡ್ಕೊಂಡು, ಯಾವುದೋ ಒಂದು ಜಾಬಲ್ಲಿ ವರ್ಕ್ ಮಾಡ್ಕೊಂಡು ಫುಲ್ ಎಫರ್ಟ್ನ ಅಲ್ಲೇ ಹಾಕಿ ಲೇಬರ್ ಬರಲಿಲ್ಲ, ಕೆಲ್ಸದವ್ರು ಬಂದಿಲ್ಲ, ಇವತ್ತು ಇಷ್ಟು ಅಷ್ಟು ಅಂತ ದೌರ್ಜನ್ಯ ಮಾಡಿ ಪೇಮೆಂಟ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಕೆಲ್ಸಗಳು ನಿಲ್ಲಿಸಿದಾರ. ಇಂಥದೆಲ್ಲ ತೊಂದರೆ ತಗೋಬಾರ್ದು ಅಂತ ನೀವೇನಾದ್ರು ಮೈಂಡ್ ಸೆಟ್ ಅಲ್ಲಿ ಇದ್ರೆ ನಮ್ಮ Grand Jyothi Construction ಒಂದ್ಸಲ ಭೇಟಿ ನೀಡಿ. ಕಸ್ಟಮೈಸ್ ಪ್ಲಾನ್ ಇದೆ, ಪ್ರತಿ ಒಂದರಲ್ಲಿ ಅಪ್ಡೇಟ್ ಅನ್ನೋದನ್ನು ನೀಟಾಗಿ ಕೊಡ್ತೀವಿ. ನಮ್ದು 5 ಪ್ಯಾಕೇಜಸ್ ಇದೆ. 5 ಪ್ಯಾಕೇಜಲ್ಲಿನೂ ನಿಮಗೆ ನಿಮ್ಮ ಡ್ರೀಮ್ ಹೌಸ್ ಮಾಡೋದಕ್ಕೆ ಎಲ್ಲ ಅನಲೈಸ್ ಮಾಡಿರ್ತೀರಾ. ನನಗೆ ಇದೇ ಮೆಟೀರಿಯಲ್ ಬೇಕು, ಇದೇ ವಿಂಡೋ ಬೇಕು, ಸ್ಟೀಲ್ ಇದೇ ಬೇಕು, ಸಿಮೆಂಟ್ ಇದೇ ಬೇಕು ಅಂತ ಅನಲೈಸ್ ಮಾಡಿರ್ತೀರಾ. ನಿಮ್ಮ ಡ್ರೀಮ್ ಹೌಸ್ ಮಾಡೋದಕ್ಕೆ ನಿಮ್ಮ ಮೆಟೀರಿಯಲ್ ಕ್ವಾಂಟಿಟಿ ಮೇಲೆ ವರ್ಕ್ ಮಾಡ್ಕೊಡ್ತೀವಿ. ನಮ್ಮ ಕಸ್ಟಮೈಸ್ ಪ್ಲಾನ್ ಇಂದ ನಿಮಗೆ ನಿಮ್ಮ ಮನೆ ಫುಲ್ಫಿಲ್ ಮಾಡ್ಕೊಳ್ಳೋಕೆ ಪ್ರತಿ ಒಂದರಲ್ಲಿನೂ ಅಪ್ಡೇಟ್ ನೀಟಾಗಿರುತ್ತೆ. 24x7 CCTV provide ಇರುತ್ತೆ. ನಿಮಗೆ ನಿಮ್ಮ ಕನಸಿನ ಮನೆನ ಲೈವಲ್ಲಿ ನೋಡ್ಕೋಬಹುದು. ನಾವು ಆಫೀಸಲ್ಲಿ ಇದೀವೋ, ಮನೇಲಿ ಇದೀವೋ, ಊರಲ್ಲಿ ಇದೀವೋ, ಎಲ್ಲೇ ಇದ್ರೂ ನಾವು ಮನೇನ ಹೆಂಗ್ ನಿರ್ಮಾಣ ಮಾಡ್ತಾ ಇದಾರೆ ಅಂತ ಗೊತ್ತಾಗುತ್ತೆ, ಯಾವ ಮೆಟೀರಿಯಲ್ ಅನ್ಲೋಡ್ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಎರಡನೇದು, ಸೈಟ್ ಇಂಜಿನಿಯರ್ ಡೈಲಿ ಅಪ್ಡೇಟ್ ಇದ್ದೇ ಇರುತ್ತೆ. ಬಟ್ ನಿಮಗೆ ನನ್ನ Grand Jyothi Construction ಇಂದ ನಾನು ಡೈರೆಕ್ಟ್ ಆಗಿ ನಿಮಗೆ 15 ದಿನಕ್ಕೆ ಒಂದ್ಸಲ ಸೈಟ್ ವಿಸಿಟ್ ಮಾಡಿಸಿ, ಇಂಪಾರ್ಟೆಂಟ್ ವಿಷಯಗಳನ್ನ ತಿಳ್ಕೊಂಡು ನಿಮ್ಮ ಡ್ರೀಮ್ ಹೌಸ್ಗೆ ನಾವು ಸಪೋರ್ಟಿವ್ ಅಲ್ಲಿ ನಾವು ಡೈರೆಕ್ಟ್ ಆಗಿ ಬಂದು ಭೇಟಿ ನೀಡೋದಾಗ್ಲಿ, ನಾವು ಡೈರೆಕ್ಟ್ ಆಗಿ ಬಂದು ಡಿಸ್ಕಸ್ ಮಾಡೋದಾಗ್ಲಿ, ನಿಮಗೆ ಪ್ರತಿ ಒಂದು ಡೌಟ್ಸ್ ಕ್ಲಿಯರ್ ಮಾಡೋದಾಗ್ಲಿ, ಏನಪ್ಪ ಇಲ್ಲಿ ಮೆಸೇಜ್ ಹಾಕಿದ್ರೆ ಏನು ರಿಪ್ಲೈ ಇಲ್ಲ, ಒಂದು ಕಂಪ್ನಿ ಕೊಟ್ಬಿಟ್ಟಿದ್ವಿ, ಯಾವ ರೀತಿ ಇದನ್ನ ಫಾಲೋ ಮಾಡ್ಬೇಕಂತ ಒಂದು ಅರಿವಿಲ್ದಿರ ನಾವು ನಿಮ್ಮ ಮನೆಯ ನೆನ್ಸ್ ಮಾಡ್ಕೊಡ್ತೀವಿ. ನಿಮ್ಗೇನಾದ್ರೂ ನಿಮ್ಮ ಡ್ರೀಮ್ ಹೌಸ್ನ ಫುಲ್ಫಿಲ್ ಮಾಡ್ಕೊಳ್ಬೇಕಂದ್ರೆ Grand Jyothi Construction ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗೆ ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Okay, thank you, bye.